ಸ್ನೇಹಿತರೆ, ಭಾರತ ಹಾಗೆ ರಷ್ಯಾದ ಮಧ್ಯೆ ಸಂಬಂಧ ಇರುವಂಥದ್ದು, ಉತ್ತಮ ಸ್ನೇಹ ಇರುವಂಥದ್ದು, ಒಳ್ಳೆಯ ರೀತಿಯ ವ್ಯಾಪಾರ ವ್ಯವಹಾರಗಳು ನಡೆಯುವಂಥದ್ದು, ಇದೆಲ್ಲವೂ ಕೂಡ ಅಮೆರಿಕಾಗೆ ಇಷ್ಟ ಇಲ್ಲ. ಇದು ಕೇವಲ ಈಗ ಡೊನಾಲ್ಡ್ ಟ್ರಂಪ್ ಮಾತ್ರ ಈ ರೀತಿಯ ನಿರ್ಧಾರ ತೆಗೆದುಕೊಳ್ತಾ ಇದ್ದಾರೆ ಅಥವಾ ಡೊನಾಲ್ಡ್ ಟ್ರಂಪ್ ಮಾತ್ರ ಈಗ ಭಾರತ ಹಾಗೆ ರಷ್ಯಾದ ಒಂದು ಸಂಬಂಧಕ್ಕೆ ಕಲ್ಲು ಹಾಕ್ತಾ ಇದ್ದಾರೆ ಅಂತ ಹೇಳಿ ನೀವು ಅಂದ್ಕೊಳ್ಬೇಡಿ. ಇದರ ಹಿಂದೆ ಬಂದಂತಹ ಎಲ್ಲ ಅಮೆರಿಕದ ಅಧ್ಯಕ್ಷರು, ಅಮೆರಿಕದ ನಾಯಕರು ಕೂಡ ಇದನ್ನೇ ಮಾಡಿದ್ದು. ಹಾಗೆ ಅವರಿಗೂ ಹಾಗೆ ಡೊನಾಲ್ಡ್ ಟ್ರಂಪ್ಗೆ ಯಾವುದೇ ವ್ಯತ್ಯಾಸ ಇದೆ ಅಂತ ಅನ್ನಿಸ್ತಾ ಇಲ್ಲ. ಆದರೆ ಈಗ ಡೊನಾಲ್ಡ್ ಟ್ರಂಪ್ ಭಾರತದ ವಿರುದ್ಧ ಸ್ವಲ್ಪ ಕಠಿಣ ನಿರ್ಧಾರವನ್ನು ತೆಗೆದುಕೊಂಡಿದ್ದಾರೆ. ಅವರು ಅಷ್ಟೊಂದು ಕಠಿಣ ನಿರ್ಧಾರವನ್ನು ತೆಗೆದುಕೊಳ್ಳಿಕ್ಕೆ ಮನಸ್ಸು ಮಾಡಿರಲಿಲ್ಲ. ಇದೀಗ ಟ್ರಂಪ್ ಡಬಲ್ ತೆರಿಗೆಯಿಂದ ಭಾರತ ಆಕ್ರೋಶಗೊಂಡಿದೆ. ಇದರ ಬೆನ್ನಲ್ಲೇ ಭಾರತದ ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಅಜಿತ್ ದೋವಲ್ ಮಾಸ್ಕೋದಲ್ಲಿ ಅಂದರೆ ರಷ್ಯಾದಲ್ಲಿದ್ದಾರೆ. ಇನ್ನು ರಷ್ಯಾ ಅಧ್ಯಕ್ಷ ವ್ಲಾಡಿಮಿರ್ ಪುಟಿನ್ ಭೇಟಿ ಮಾಡಿ ಮಾತುಕತೆಯನ್ನು ನಡೆಸಿದ್ದಾರೆ. ಈ ಕಡೆ ಚೀನಾ ಕೂಡ ಭಾರತಕ್ಕೆ ಬೆಂಬಲವನ್ನು ಕೊಟ್ಟಿದೆ, ಸಪೋರ್ಟ್ ಮಾಡಿದೆ. ಈ ಮಾತುಕತೆ ಹಾಗೆ ಬೆಂಬಲದಲ್ಲಿ ಬ್ರಿಕ್ಸ್ ಒಕ್ಕೂಟ ಅಮೆರಿಕ ಹೊರಗಿಟ್ಟು ವ್ಯಾಪಾರ ವಹಿವಾಟು ಮಾತ್ರವಲ್ಲ, ಡಾಲರ್ ವಿರುದ್ಧ ಕರೆನ್ಸಿಯನ್ನು ಘೋಷಿಸುವ ಸಾಧ್ಯತೆ ಇದೆ ಅನ್ನುವಂತಹ ಮಾತುಗಳು ಕೂಡ ಈ ಸಂದರ್ಭದಲ್ಲಿ ಕೇಳಿ ಬರ್ತಾ ಇದೆ. ಇನ್ನು ಬ್ರಿಕ್ಸ್ ಒಕ್ಕೂಟದಲ್ಲಿ ಮಹತ್ವದ ಚರ್ಚೆ ನಡೆದಿದೆ ಅಂತೆ. ಹೌದು, ಅಜಿತ್ ದೋವಲ್ ರಷ್ಯಾ ಪ್ರವಾಸದಲ್ಲಿದ್ದಾರೆ. Vladimir Putin ಭೇಟಿಯಾಗಿ ರಕ್ಷಣಾ ಒಪ್ಪಂದ, ದ್ವಿಪಕ್ಷೀಯ ಇಂಧನ ಒಪ್ಪಂದ ಸೇರಿದಂತೆ ಹಲವು ಪ್ರಮುಖ ಮಾತುಕತೆಗಳನ್ನು ನಡೆಸಿದ್ದಾರೆ. ಈ ವೇಳೆ ಅಮೆರಿಕ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ತೆರಿಗೆ ಬೆದರಿಕೆ ಕುರಿತು ಮಾತುಕತೆ ಕೂಡ ನಡೆಸಲಾಗಿದೆಯಂತೆ. ಇನ್ನು ರಷ್ಯಾದಿಂದ ಇಂಧನ ಖರೀದಿಯೇ ಇದಕ್ಕೆಲ್ಲ ಮೂಲವಾಗಿರುವಂಥದ್ದು. ಅಂದರೆ ಅಮೆರಿಕದ ಈ ಕೋಪಕ್ಕಾಗಿರಬಹುದು, ಅಮೆರಿಕದ ಈ ಆಕ್ರೋಶಕ್ಕೆ ಮೂಲ ಕಾರಣ ಏನು ಅಂತ ಅಂದರೆ ರಷ್ಯಾದಿಂದ ಇಂಧನ ಖರೀದಿ. ಭಾರತ ವಿಶ್ವದ ಪ್ರಮುಖ ರಾಷ್ಟ್ರಗಳ ಜೊತೆಗೆ ಉತ್ತಮ ಬಾಂಧವ್ಯವನ್ನು ಹೊಂದಿದೆ. ಇದು ಅಮೆರಿಕದ ನಿದ್ದೆಯನ್ನು ಕೆಡಿಸಿರುವಂಥದ್ದು. ಇದೀಗ ಬ್ರಿಕ್ಸ್ ಮತ್ತಷ್ಟು ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವಂತಹ ಸಾಧ್ಯತೆ ಈ ಒಂದು ಮಾತುಕತೆಯಿಂದ ವ್ಯಕ್ತವಾಗ್ತಾ ಇದೆ. ಇನ್ನು ಅಮೆರಿಕ ಜೊತೆಗೆ ಮಾತುಕತೆಗೆ ಪುಟಿನ್ ಮುಂದಾಗಿದ್ದಾರೆ. ಭಾರತದ ಮೇಲೆ ವಿಧಿಸಿರುವಂತಹ ದುಬಾರಿ ತೆರಿಗೆ ಕುರಿತು ಪುಟಿನ್ ಮಾತುಕತೆ ನಡೆಸುವ ಸಾಧ್ಯತೆ ಇದೆ. ಆದರೆ ಪ್ರಧಾನಿ ಮೋದಿ ಈಗಾಗಲೇ ಅಮೆರಿಕಾಗೆ ಸ್ಪಷ್ಟ ಮೆಸೇಜನ್ನು ಕೊಟ್ಟಿದ್ದಾರೆ. ಅದೆಷ್ಟೇ ಬೆಲೆ ತೆತ್ತರೂ ಪರವಾಗಿಲ್ಲ, ಅದೆಷ್ಟೇ ಬೆಲೆಯನ್ನು ಹಾಕಿದ್ರೂ ಪರವಾಗಿಲ್ಲ, ಭಾರತೀಯ ರೈತರು, ಭಾರತೀಯರ ರಕ್ಷಣೆಗೆ ನಾವು ರೆಡಿ ಅಂತ ಹೇಳಿ ಮೋದಿಯವರು ಹೇಳಿದ್ದಾರೆ. ಈ ಮೂಲಕ ಟ್ರಂಪ್ ತೆರಿಗೆಗೆ ಬೆದರಿಕೆಗೆ ನಾವು ಬೆದರೋದಿಲ್ಲ ಅನ್ನುವಂಥದ್ದನ್ನು ಸ್ಪಷ್ಟವಾಗಿ ಹೇಳಿದ್ದಾರೆ. ಇದರ ಜೊತೆಗೆ ಬ್ರಿಕ್ಸ್ ಒಕ್ಕೂಟ ರಾಷ್ಟ್ರಗಳಲ್ಲಿ ಪ್ರಮುಖರಾದ ರಷ್ಯಾ, ಭಾರತ, ಚೀನಾ ಇದೀಗ ಅಮೆರಿಕ ತೆರಿಗೆಯ ವಿರುದ್ಧ ಗರಂ ಆಗಿದೆ, ಏನು ಅಂದರೆ ಕೋಪಗೊಂಡಿದೆ. ಇನ್ನು ಭಾರತಕ್ಕೆ ಬರ್ತಾ ಇದ್ದಾರೆ ಪುಟಿನ್. ಹೌದು, ಅಜಿತ್ ದೋವಲ್ ಹಾಗೂ ಪುಟಿನ್ ಭೇಟಿಯ ವೇಳೆ ಹಲವು ವಿಚಾರಗಳ ಕುರಿತು ಚರ್ಚೆಯಾಗಿದೆ. ಬಳಿಕ ಮಾತನಾಡಿರುವ ಅಜಿತ್ ದೋವಲ್, Vladimir Putin ಭಾರತಕ್ಕೆ ಭೇಟಿ ನೀಡ್ತಾ ಇದ್ದಾರೆ ಅಂತ ಅಂದಿದ್ದಾರೆ. ಅದರ ದಿನಾಂಕ ಇನ್ನೂ ಕೂಡ ಸ್ಪಷ್ಟವಾಗಿಲ್ಲ. ಶೀಘ್ರದಲ್ಲಿಯೇ ವೇಳಾಪಟ್ಟಿ ಬಿಡುಗಡೆ ಆಗುವ, ಅಂದರೆ ಯಾವಾಗ ಬರ್ತಾರೆ, ಏನು ಕತೆ, ಎಷ್ಟು ದಿನ ಇರ್ತಾರೆ, ಯಾರನ್ನೆಲ್ಲ ಭೇಟಿ ಆಗ್ತಾರೆ, ಏನು ಚರ್ಚೆಗಳು ನಡೆಯುವ ಸಾಧ್ಯತೆ ಇದೆ, ಇದೆಲ್ಲದರ ಕುರಿತು ಇನ್ನಷ್ಟೇ ಟೈಮ್ ಟೇಬಲ್ ಬರಬೇಕು. ಆದರೆ ಸ್ನೇಹಿತರೆ, ಅಮೇರಿಕದ ಈ ಚಿಕ್ಕ ಬುದ್ಧಿ ಇದೀಗ ದೇಶ ವಿದೇಶಗಳಲ್ಲಿ ಚರ್ಚೆ ಆಗ್ತಾ ಇದೆ. ಅಮೇರಿಕದ ಅನೇಕರು ಭಾರತಕ್ಕೆ ಸಪೋರ್ಟ್ ಮಾಡ್ತಾ ಇದ್ದಾರೆ, ಟ್ರಂಪ್ ಮಾಡ್ತಾ ಇರೋದು ಸರಿಯಲ್ಲ ಅಂತಲೂ ಹೇಳ್ತಾ ಇದ್ದಾರೆ. ಆದರೆ ಟ್ರಂಪ್ ಯಾವಾಗ ತನ್ನ ನಿರ್ಧಾರವನ್ನು ಬದಲಾಯಿಸ್ತಾನೋ ಅಥವಾ ಯಾವಾಗ ತಾನು ಹೇಳಿದ್ದು ತನಗೆ ತಿರುಗ್ತಾ ಇದೆ ಅಂತ ಗೊತ್ತಾದಾಗ ಅದನ್ನು ಹೇಗೆ ಅಂದರೆ ತನಗೆ ಹೇಗೆ ಬೇಕು ಹಾಗೆ ತಿರುಗಿಸ್ಕೊಳ್ಳೋಕೆ ಅವ ತುಂಬ ಹುಷಾರಂತಲೇ ಹೇಳಬಹುದು. ಯಾವಾಗ ಏನಾಗುತ್ತೆ ಅನ್ನುವಂಥದ್ದನ್ನು ಕಾದು ನೋಡಬೇಕು.
You have very rightly mentioned, Excellency, that we have got a very special relationship, a long relationship, and we highly value our strategic partnership. We have had high-level engagements, and these high-level engagements have contributed very substantially. We are very excited and delighted to learn about the visit of His Excellency the President of Russia, President Putin, to India. I think that the dates are almost finalized now. The more important thing is this, that is, these summit meetings have always been the watershed points.